Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಈ ವಿಡಿಯೋವನ್ನು ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಯಾಕೆಂದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿದರೆ ನಾನು ಹೇಳ್ತಕ್ಕಂಥ ವಿಷಯ ನಿಮಗೆ ಸರಿಯಾಗಿ ಮುಟ್ಟುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಓಕೆ, ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಿದ್ದೀರೋ, ನಿಮ್ಮ ಮಕ್ಕಳಿರ್ಬೋದು, ನಿಮ್ಮ ಅಣ್ಣ ಇರ್ಬೋದು, ತಂಗಿ ಇರ್ಬೋದು, ಯಾರೇ ಇದ್ರೂ ಸಮೇತ ಓದ್ತಕ್ಕಂಥ ವಿದ್ಯಾರ್ಥಿಗಳು, ಅವರು ಸುಮಾರು ಒಂದನೇ ತರಗತಿಯಿಂದ ಪಿ ಯು ಸಿವರೆಗೂ, ಮತ್ತು I T I ಇರ್ಬೋದು, ಪಾಲಿಟೆಕ್ನಿಕ್ ಇರ್ಬೋದು, ಡಿಪ್ಲೊಮೊ ಇರ್ಬೋದು, ಮತ್ತು ಯು ಜಿ, ಪಿ ಜಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಅದು ಯಾವ ಸ್ಕಾಲರ್ಶಿಪ್ ಅಂದರೆ ಗೌರ್ಮೆಂಟ್ ಕಡೆಯಿಂದ ಅಲ್ಲ, ಅದು ಗೌರ್ಮೆಂಟೇತರ ಅಂದರೆ ಖಾಸಗಿಯವ್ರ ಕಡೆಯಿಂದ, ಅಂದರೆ H D F C bank ಕಡೆಯಿಂದ ಅವರು ಸ್ಕಾಲರ್ಶಿಪ್ಪನ್ನು ಬಿಟ್ಟಿದ್ದಾರೆ. H D F C Parivartan scholarship ಅಂತ. ಅದು ಸರಿಸುಮಾರು ನಿಮಗೆ ಎಷ್ಟು ಅಂದರೆ ಹದಿನೈದು ಸಾವಿರದಿಂದ ಎಪ್ಪತ್ತೈದು ಸಾವಿರದವರೆಗೂ ಕೊಡ್ತಾರೆ. ಅದಕ್ಕೆ ಇಂಥ ಜಾತಿ ಅಥವಾ ಹೆಣ್ಣು ಗಂಡು ಆ ಥರದ ಯಾವುದೇ ತಾರತಮ್ಯ ಇಲ್ಲ. ಮೊದಲನೇದಾಗಿ ಒಂದು ಏನಪ್ಪ ಬೇಕು ಅಂದರೆ ನಿಮ್ಮನ್ನು ಪರಿಗಣಿಸೋದು ಅವರ ಆದಾಯದ ಮೂಲದ ಮೇಲೆ. ನೀವು ಯಾವುದೇ ಕ್ಯಾಸ್ಟ್ ಆಗಿರಲಿ, ಹೆಣ್ಣಿರಲಿ ಗಂಡಿರಲಿ, ನಿಮ್ಮ ಆದಾಯ ಎರಡು ಲಕ್ಷದ ಒಳಗಡೆ ಇರಬೇಕು. ಎಷ್ಟು? ಎರಡು ಲಕ್ಷದ ಒಳಗಡೆ ನಿಮ್ಮ ಆದಾಯ ಇದ್ದು, ಮತ್ತೆ ನಿಮ್ಮ ಹಿಂದೆ ಗಳಿಸಿದಂಥ ಅಂಕ, ಉದಾಹರಣೆ ನೀವು P U C second P U C ಅಂದರೆ ಫಸ್ಟ್ ಪಿ ಯು ಸಿಯಲ್ಲಿ ಗಳಿಸಿದಂಥ ಅಂಕ, ಅಥವಾ ಡಿಗ್ರಿ ಅಂದರೆ ನೀವು ನೆಕ್ಸ್ಟ್ ಪಿ ಯು ಸಿಯಲ್ಲಿ ಹಿಂದೆ ಗಳಿಸಿದಂಥ ಅಂತ ಆಗಿ, ಅಂದರೆ ಹಿಂದೆ ನೀವು ಏನು ಓದಿರ್ತೀರೋ ಅಲ್ಲಿ ಪಡೆದಂತಹ ನೀವು ಪರ್ಸೆಂಟೇಜ್ ಮಿನಿಮಮ್ ಫಿಫ್ಟಿ ಪರ್ಸೆಂಟೇಜ್ ಇರಬೇಕು. ಫಿಫ್ಟಿ ಪರ್ಸೆಂಟೇಜ್ ಇಲ್ಲ ಅಂದರೆ ಯಾರು ಅರ್ಜಿನ ಹಾಕಕ್ಕೆ ಹೋಗ್ಬೇಡಿ. ಏನು ಮಾಡ್ತೀರಾ ಅಂದರೆ ಅರ್ಜಿ ಹಾಕ್ತೀರಾ, ಸರ್ ನನಗೆ ಬಂದಿಲ್ಲ ಸ್ಕಾಲರ್ಶಿಪ್ ಅಂತ ಹೇಳ್ತೀರಾ. ಸೊ ಮೊದಲು ಮಿನಿಮಮ್ ಎಲಿಜಿಬಲ್ ಇರಬೇಕು ನೀವು. ಒಂದೊಂದು ಸ್ಕಾಲ ಯಾವುದು ಇನ್ಕಮ್ ಸರ್ಟಿಫಿಕೇಟ್ ಎರಡು ಲಕ್ಷದ ಒಳಗಡೆ ಇರಬೇಕು. ಎರಡನೇದು ಬಂದು ನಿಮ್ಮದು ಮಿನಿಮಮ್ ಫಿಫ್ಟಿ ಪರ್ಸೆಂಟೇಜ್ ಅಂಕಗಳನ್ನು ಹೊಂದಿರಬೇಕು. ಅಷ್ಟು ಯಾರು ಅರ್ಹತೆ ಇದೆಯೋ ಅವರು ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಿ, ಯಾವುದು H D F C ಪರಿವರ್ತನ ಅನ್ನೋ ಸ್ಕಾಲರ್ಶಿಪ್ಗೆ. ಸೊ ನಾನು ಈಗ ಹೇಳ್ದೆ ಯಾರೆಲ್ಲ ಹಾಕ್ಬೋದು ಅಂತ. ಒಂದರಿಂದ ಪಿ ಯು ಸಿ ಅವ್ರಿಗೆ ಒಂದನೇ ತರಗತಿ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಮತ್ತೆ first P U, second P U C ಅವರಿಗೆ ಒಂದು ಥರದ ಸ್ಕಾಲರ್ಶಿಪ್ ಇರುತ್ತೆ, ಅಂದರೆ ಇಂತಿಷ್ಟು ಅಮೌಂಟು ಅಂತ. ನೆಕ್ಸ್ಟ್ I T I ಡಿಪ್ಲೊಮೊದವರಿಗೆ ಒಂದಿಷ್ಟು ಅಮೌಂಟು, ಅಂದರೆ ಈ dip I T I, diploma, polytechnic ಇವರಿಗೆಲ್ಲ ಒಂದು ಇಷ್ಟು ಅಮೌಂಟ್ ಅಂದರೆ ಮಿನಿಮಮ್ ಹದಿನೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ಗೊತ್ತಾಯ್ತಾ? Next U G. U G ಅಂದರೆ ನೀವು ಡಿಗ್ರಿ ಮಾಡ್ತಿದ್ದೀರಲ್ಲ ಅವರು, ಯಾರೆಲ್ಲ ಡಿಗ್ರಿ ಮಾಡ್ತಾರೆ, ಬಿ ಎ, ಬಿ ಕಾಮ್ ಎಲ್ಲರಿಗೂ ಪ್ರತಿಯೊಬ್ಬರಿಗೂ, ಅದಕ್ಕೆ ಸಂಬಂಧಿಸಿದಂಥವ್ರು ಯಾರೇ ಇದ್ರು, ಬಿ ಸಿ ಎ ಇವರಿಗೆಲ್ಲರಿಗೂ ಕೂಡ ಒಂದು ಗ ಹಂತದ ಅಮೌಂಟ್ ಇರುತ್ತೆ. Next P G. P G ಅಂದರೆ ಪೋಸ್ಟ್ ಗ್ರ್ಯಾಜುಯೇಟು, ಅವರಿಗೂ ಕೂಡ ಅನ್ನ ಇಷ್ಟು ಅಂತ ನಿಗದಿಯನ್ನು ಪಡಿಸಿದ್ದಾರೆ ಅಮೌಂಟ್. ಸೊ ಓವರ್ ಆಲ್ ಹೇಳ್ಬೇಕಂದ್ರೆ ಹದಿನೈದು ಸಾವಿರದಿಂದ ಸ್ಕಾಲರ್ಶಿಪ್ ಮಿನಿಮಮ್ ಸ್ಕಾಲಾಗಿ ಸ್ಟಾರ್ಟ್ ಆಗಿ ಎಪ್ಪತ್ತೈದು ಸಾವಿರದವರೆಗೂ ನಿಮಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ.
ಸರ್, ಹಾಗಾದರೆ ಇದು ಅರ್ಜಿನ ಹಾಕೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ಕೇಳಿದರೆ, ಒಂದನೇದು ಪಾಸ್ಪೋರ್ಟ್ ಸೈಜು ಫೋಟೋ ಬೇಕು, ನೆಕ್ಸ್ಟ್ ಆಧಾರ್ ಕಾರ್ಡ್ ಬೇಕು, ನೀವು ಹಿಂದೆ ಓದಿದಂಥ ಅಂಕಪಟ್ಟಿ ಬೇಕು, ಆಮೇಲೆ ಸ್ಟೂಡೆಂಟ್ I D card, ನಿಮ್ಮದು I D card ಅಥವಾ ದಾಖಲಾತಿ ಏನಾರ ದಾ ನೀವು ಸೇರಿದಾಗ ಅವರು ಕೊಟ್ಟಿದ್ರೆ ಅವ್ರು ದಾಖಲಾತಿ ಮಾಡ್ಕೊಂಡಿರೋದಕ್ಕೆ ಅದು ಆ ಪತ್ರ ಇದ್ರೂ ನಡೆಯುತ್ತೆ, ಇಲ್ಲ ಅಂದರೆ ಬೋನಫೈಡ್ ಸರ್ಟಿಫಿಕೇಟ್ ಇದ್ರೂ ನಡೆಯುತ್ತೆ. ಅದಾದಮೇಲೆ ಕಾಲೇಜ್ ಫೀಸ್ ರೆಸಿಪ್ಟನ್ನು ಕೇಳ್ತಾರೆ, ನೆಕ್ಸ್ಟ್ ಇನ್ಕಮ್ ಸರ್ಟಿಫಿಕೇಟು, ಆಮೇಲೆ ಬ್ಯಾಂಕ್ ಪಾಸ್ಬುಕ್ಕು. ಇದ್ರ ಜೊತೆಗೆ ಇವರು ಡಿಫ್ರೆಂಟಾಗಿ ಕೇಳಿದ್ದಾರೆ ಎಚ್ ಡಿ ಎಫ್ ಸಿ ಅವರು. ಏನಪ್ಪ, ಮನೆಯ ಫೋಟೋವನ್ನು ಕೂಡ ಕೇಳಿದ್ದಾರೆ. ನಿಮ್ಮ ಮನೆಯ ಒಂದು ಫೋಟೋವನ್ನು ಬೇಕಾಗುತ್ತೆ ಸ್ನೇಹಿತರೆ. ಸೊ ಇಷ್ಟು ದಾಖಲೆಗಳನ್ನು ತೆಗೆದುಕೊಂಡು ಹೋದ್ರೆ ನೀವು ಯಾವುದೇ ಕಂಪ್ಯೂಟರ್ಗೆ ಹೋದ್ರೂ ಹಾಕ್ಕೊಡ್ತಾರೆ. ನಿಮಗೆ ಹೊಸದುರ್ಗ ತಾಲೂಕಲ್ಲಿ ಇರ್ತಕ್ಕಂಥವ್ರು ನಂದೇ ಆದ ಕಂಪ್ಯೂಟರ್ ಸೆಂಟರ್ ಇದೆ, ಎಸ್ ವಿ ಪಿ ಕಂಪ್ಯೂಟರ್ ಅಂತ. ಅದು ಪಾಂಡುರಂಗ ದೇವಸ್ಥಾನ ಅಥವಾ ವಿನಾಯಕ ಡ್ರೈವಿಂಗ್ ಸ್ಕೂಲ್ ಮುಂಭಾಗ ಬರುತ್ತೆ. ಯಾರೇ ಸ್ಟೂಡೆಂಟ್ಸ್ ಇದ್ರು ಒಂದನೇ ತರಗತಿಯಿಂದ ಹಿಡಿದು ಅಪ್ ಟು ಪಿ ಜಿವರೆಗೂ, ಅಂದರೆ ಮಾಸ್ಟರ್ ಡಿಗ್ರಿವರೆಗೂ ಎಲ್ಲರಿಗೂ ಹಾಕ್ಬೋದು, ಪ್ರತಿಯೊಬ್ಬರು ಹಾಕ್ಬೋದು. ಯಾವುದೇ ಕ್ಯಾಸ್ಟ್ಗೂ ಅಭ್ಯಂತರ ಇಲ್ಲ, ಯಾವುದೇ ಗಂಡು ಹೆಣ್ಣು ಅಂತ ಇಲ್ಲ, ಎಲ್ಲರಿಗೂ ಒಂದೇ ರೀತಿಯಲ್ಲಿ ಅವರು ತೂಕವನ್ನು ಮಾಡ್ತಾರೆ. ಬಟ್ ಏನು ಇನ್ಕಮ್ ಒಂದು ಕರೆಕ್ಟಾಗಿರಬೇಕು, ಮಿನಿಮಮ್ ಫಿಫ್ಟಿ ಪರ್ಸೆಂಟೇಜ್ ಅಂಕ ಇರಬೇಕು. ಇಷ್ಟು ಇರೋರು ಇಷ್ಟು ದಾಖಲೆಗಳೊಂದಿಗೆ ಬಂದರೆ ನಾವು ಅರ್ಜಿಯನ್ನು ಹಾಕ್ಕೊಡ್ತೀವಿ. ಅಥವಾ ನಿಮ್ಮ ಸ್ನೇಹಿತರು ನಿಮ್ಮ ಮನೆ ಹತ್ತಿರ ಯಾವುದೇ ನಿಮ್ಗೆ ಗೊತ್ತಿರೋ ಕಂಪ್ಯೂಟರ್ ಸೆಂಟರ್ ಇದ್ರು ಅವ್ರಿಗೆ ಹೇಳ್ರಿ H D F C Parivartan ಅಂತ, ಅವರು ಕೂಡ ಹಾಕ್ಕೊಡ್ತಾರೆ. ಇದೇನಪ್ಪ ಇವನು ವಿಡಿಯೋ ಮಾಡ್ಕೊಂಡು ಅವನ ಕಂಪ್ಯೂಟರ್ ಸೆಂಟ್ರನ್ನೇ ಪ್ರಮೋಟ್ ಮಾಡ್ತಾ ಇದ್ದಾನೆ ಅಂತ ದಯವಿಟ್ಟು ಯಾರು ಕಂಪ್ಯೂಟರ್ ಸೆಂಟರ್ ಅವರು ಅನ್ಕೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ನನ್ನ ಉದ್ದೇಶ ನನ್ನ ಸೆಂಟ್ರನ್ನು ಕೂಡ ಇವತ್ತು ಗ್ರೋ ಆಗಬೇಕು, ಪ್ಲಸ್ ನನ್ನ ವಿಡಿಯೋನು ಎಲ್ಲರಿಗೂ ರೀಚ್ ಆಗಬೇಕು ಅನ್ನೋದು ನನ್ನ ಉದ್ದೇಶ ಇರುತ್ತೆ ಅಷ್ಟೇ. ನಂತರ ಇದು ಕೊನೆಯ ದಿನಾಂಕ ಏನು ಅಂತಂದ್ರೆ ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಈ ಈ ದಿನಾಂಕದ ಒಳಗಡೆ ಹೋಗಿ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಅವ್ರು ಸರ್ಕಾರಿ ಶಾಲೆಯಲ್ಲಿ ಓದಲಿ, ಅನುದಾನಿತ ಶಾಲೆಯಲ್ಲಿ ಓದಲಿ, ಅಥವಾ ಪ್ರೈವೇಟ್ ಶಾಲೆಯಲ್ಲಿ, ಏಡೆಡ್ ಅನ್ಏಡೆಡ್, ನೀವು ಎಲ್ಲೇ ಓದಿ, ಒಂದನೇ ತರಗತಿಯಿಂದ ಹತ್ತಿರ್ಬೋದು, first P U, second P U, I T I, polytechnic, diploma, ಅಂದರೆ ಡಿಗ್ರಿ, ಮಾಸ್ಟರ್ ಡಿಗ್ರಿ, ಯಾರೇ ವಿದ್ಯಾರ್ಥಿಗಳಿದ್ರು ಕೂಡ ಹೋಗಿ ದಯವಿಟ್ಟು ಸಲ್ಲಿಸಿ. ಸರ್ ಬರುತ್ತೋ ಬರಲ್ವೋ, ನಾವು ಅರ್ಜಿಯನ್ನು ಸಲ್ಲಿಸೋದು ಹೇಳ್ಬೋದು, ಬರುತ್ತೋ ಬರಲ್ವೋ ಅನ್ನೋದು ನಾವೆಲ್ಲ ನಿರ್ಧಾರ ಮಾಡೋದು. ಅವ್ರದ್ದೇ ಆದ ಒಂದು ಅಳತೆ ಇರುತ್ತೆ. ನೀವೇ ಯಾವ ರೀತಿ ಅರ್ಜಿ ಸಲ್ಲಿಸಿರೋ, ಡಾಕ್ಯುಮೆಂಟ್ ಯಾವ ರೀತಿ ಅಪ್ಲೋಡ್ ಮಾಡಿರೋ ಎಲ್ಲದನ್ನು ಪರಿಗಣನೆ ಮಾಡಿ ಈ ವಿದ್ಯಾರ್ಥಿ ಕೊಡಬೇಕೋ ಬೇಡವೋ, ಅವ್ರಿಗೆ ಇಷ್ಟು ಲಕ್ಷ ವಿದ್ಯಾರ್ಥಿಗಳಿಗೆ ನಾವು ಸ್ಕಾಲರ್ಶಿಪ್ ಅನ್ನು ಕೊಡಬೇಕು ಅಂತ ಅವರು ನಿರ್ಧಾರ ಮಾಡಿರ್ತಾರೆ. ಅವರು ಪರ್ಸೆಂಟೇಜ್ ಅನ್ನ ನೋಡ್ಕೊಂಡು ಮೇಲಿಂದ ಕೆಳಗಡೆ ಅವರು ವೇಟೇಜ್ ಅನ್ನ ಹಾಕೊಂಡು ಅದ್ರ ಮುಖೇನ ಅವರು ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ. ಅವ್ರದ್ದು ಇನ್ಕಮ್ ಸೋರ್ಸ್ ಇರ್ಬೋದು, ಮನೆ ಕಡೆ ಫೋಟೋ ಯಾಕೆ ಕೇಳಿದ್ದಾರೆ, ಮನೆ ಕಡೆ ಯಾವ ರೀತಿ ಇದೆ ಅಂತ ಇರ್ಬೋದು, ಎಲ್ಲದನ್ನು ಅಳತೆ ಮಾಡಿ ಅವರು ನಮಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ. ಸೊ ವಿದ್ಯಾರ್ಥಿಗಳೇ, ನಿಮಗೆ ಯಾರಿಗೇ ಆಗಲಿ ಈ ವಿಡಿಯೋ ಇಷ್ಟ ಆದರೆ ಇದನ್ನ ಸಣ್ಣ ಒಂದು ಗ್ರೂಪ್ಗಳಿಗೆ ನೀವು ಶೇರನ್ನು ಮಾಡಿ, ಕಡೆ ಪಕ್ಷ ನೀವು ಶೇರ್ ಮಾಡೋಕ್ಕಾಗಲಿಲ್ಲ ಪರವಾಗಿಲ್ಲ, ಸಬ್ಸ್ಕ್ರೈಬನ್ನು ಮಾಡಿ. ಈ ಥರದ ಇನ್ನೂ ಎರಡು ಸ್ಕಾಲರ್ಶಿಪ್ ಅನ್ನ ಬಿಟ್ಟಿದ್ದಾರೆ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಅದು ಯಾವ ಯಾವ ಸ್ಕಾಲರ್ಶಿಪ್ ಅಂತ. ನಿಮಗೆ ಈ ಥರದ ಸ್ಕಾಲರ್ಶಿಪ್ಗಳ ವಿಡಿಯೋಗಳು ಅಥವಾ ಸರ್ಕಾರದ ಯಾವುದೇ ಒಂದು ಯೋಜನೆಗಳು ಬೇಕು, ಅದು ಯೋಜನೆಗಳು ಪ್ರಾರಂಭದಲ್ಲೇ ಬಂದಾಗ ನಿಮಗೆ ತಲುಪಬೇಕು ಅಂದ್ರೆ ಮೊದಲು ನೀವು ಸಬ್ಸ್ಕ್ರೈಬ್ ಆಗಿರ್ಬೇಕು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತೀರೋ ಅವರಿಗೆ ನಾನು ಕಳಿಸ್ತಕ್ಕಂಥ ವಿಡಿಯೋ ಮೊದಲು ನಿಮಗೆ ತಲುಪುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಗೆ.